ಇರಿ, ಇಲ್ಲೇ ಇರಿ, ಇಲ್ಲೇ ಇರಿ, ಇಲ್ಲೇ ಇರಿ, ಇಲ್ಲೇ ಇರಿ.
ಇಲ್ಲೇ ಇರಿ, ಎಲ್ಲ ಇಲ್ಲೇ ಇರಿ. ಎತ್ತಬೇಡ, ಎತ್ತಬೇಡ ಕಂದ.
ಸರ್, ಸುನಿಲ್ ಕುಮಾರ್ ಸರ್ ಒಂಚೂರು ಮುಂದೆ ಬರಲಿ sir.
Sir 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 ಬನ್ನಿ ಸರ್.
sir, ಈ ಕಡೆ.
ಸರ್ ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್.
ಸರ್, ಸೈಡ್ ಬನ್ನಿ ಸರ್.
ಸರ್
ಎಲ್ಲ ಸ್ವಲ್ಪ ಸರಿ ಸರಿ, ಎಲ್ಲರೂ ಬರ್ತಾರೆ ಆರಾಮಾಗಿ ನೀಟಾಗಿ.
ಯಾಕೆ ಒದ್ದಾಡ್ತಾರೆ ಅಂತ ಅವ್ರಿಗೂ ಗೊತ್ತಿಲ್ಲ, ನಮಗೆ ಯಾಕೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ.
ಮೇಡಮ್,
ಲೋ ಮಗ, ಹಿಂದೆ ಬಾರೋ, ಎತ್ತ ಇದು ಮಾಡ. ಸರ್ ಇಲ್ಲಿ ನೋಡಿ ಸರ್. ಸರ್
ಸ್ವಲ್ಪ ಮೇಡಮ್ ಸೈಡ್ ಬನ್ನಿ ಮೇಡಮ್.
ಗೋಷ್ಠಿ ಏನಿಲ್ಲ, ಈಗಾಗಲೇ ಏನು ವಿಷಯ ಹೇಳಬೇಕು ನಿನ್ನೆ ಎಲ್ಲ ಹೇಳಿದ್ದೇನೆ. ಮತ್ತು ಬೇರೆ ಬೇರೆ ಸಂದರ್ಭದಲ್ಲಿ ಈಗಾಗಲೇ ಬೆಳಗಿಂದೂ ಸಾಕಷ್ಟು ಮಾಧ್ಯಮದವರು, ಎಲೆಕ್ಟ್ರಾನಿಕ್ ಮಾಧ್ಯಮದವರು ಒಂದು ಇಂಡಿವಿಜುವಲ್ ಇಂಟರ್ವ್ಯೂನು ತೊಗೊಂಡಿದ್ದಾರೆ. ಹೀಗಾಗಿ ಏನಾದರೂ ಕ್ವಶನ್ಸ್ ಇದ್ದರೆ ಇನ್ ಜನರಲ್ ಕೇಳ್ಬೋದು ಅಂತ ನಾನು ಅಪೇಕ್ಷೆ ಮಾಡ್ತೀನಿ. ನಾ ಇದು ಹೇಳೋದು ಹೇಳಿಬಿಟ್ಟಿದ್ದೀನಿ, ನಿನ್ನಿಂದ ಹೇಳಿದ್ದೀನಿ, ಈಗಾಗಲೇ ಸಾಕಷ್ಟು ವಿಚಾರಗಳು ಬಂದಾವೆ.
ಒಂದ್ಸರಿ ಒಂಬತ್ತು ತಿಂಗಳು ಕಾರ್ಯಾಲಯ.
ಇದರಲ್ಲಿ ಒಂದು ಆತ್ಮೀಯ ಮಾಧ್ಯಮದ ಮಿತ್ರರೇ, ನಿನ್ನೆ ದೆಹಲಿಯಲ್ಲಿ ನಡೆದಂಥ ವಿಚಾರ ಎಲ್ಲರಿಗೂ ಗೊತ್ತಿರುವಂಥದ್ದು. Congress ಪಾರ್ಟಿಗೆ ರಾಜೀನಾಮೆ ಕೊಟ್ಟು, ವಿಧಾನ ಪರಿಷತ್ತಿನ ಸದಸ್ಯ ಸ್ಥಾನಕ್ಕೂ ರಾಜೀನಾಮೆ ಕೊಟ್ಟು, ನಿನ್ನೆ ಬೆಳಿಗ್ಗೆ ದೆಹಲಿಯ ಭಾರತೀಯ ಜನತಾ ಪಾರ್ಟಿ ಕಚೇರಿಯಲ್ಲಿ ನಾನು ಅಧಿಕೃತವಾಗಿ ಭಾರತೀಯ ಜನತಾ ಪಾರ್ಟಿಗೆ ಮತ್ತೆ ಪುನರ್ ಸೇರ್ಪಡೆ ಆಗುವಂಥದ್ದು ಕೆಲಸ ಆಯಿತು. ಮತ್ತು ಬೆಳಿಗ್ಗೆ ನಾವು ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಹೋಮ್ ಮಿನಿಸ್ಟರ್ ಆದಂಥ ಅಮಿತ್ ಶಾ ಅವ್ರಿಗೆ ನಾವು ಭೇಟಿಯಾಗಿದ್ವಿ. ನಮ್ಮ ಜೊತೆ ನಮ್ಮ ಹಿರಿಯ ನಾಯಕರಂಥ ಯಡಿಯೂರಪ್ಪನವರು, ರಾಜ್ಯಾಧ್ಯಕ್ಷ ಅಂತ ವಿಜೇಂದ್ರ ಅವರು ಮತ್ತು ಇನ್ನಿತರ ನಾಯಕರಿದ್ದರು. ಅವ್ರ ಜೊತೆ ಸಮಾಲೋಚನೆ ಮಾಡಿದ್ವಿ ಮತ್ತು ಭಾಳ ಆತ್ಮೀಯವಾಗಿ ಅವ್ರು ಬರ್ಮಾಡಿಕೊಂಡು, ಜಗದೀಶ್ ಶೆಟ್ಟರ್ ನೀವು ಸೀನಿಯರ್ ಲೀಡರ್ ಇದ್ದೀರಿ, ನಿಮಗೇನು ಸೂಕ್ತವಾದಂಥ ಸ್ಥಾನಮಾನ ಗೌರವ ಕೊಡುವಂಥ ಕೆಲಸ ಆಗ್ತದೆ, ಅದಕ್ಕೆ ಪುನಃ ಬಿ ಜೆ ಪಿಗೆ ಬರ್ರಿ ಅನ್ನುವಂಥ ಕರೆಯನ್ನು ಅವ್ರು ಕೊಟ್ಟರು. ಮತ್ತು ಅದೇ ರೀತಿ ಪಾರ್ಟಿ ಕಚೇರಿಯಲ್ಲಿ ನಡ್ಡಾಜಿಯವರು ಭೇಟಿಯಾದಾಗ ಅವರು ಭಾಳ ಆತ್ಮೀಯವಾಗಿ ನಮ್ಮ ಜೊತೆ ಮಾತನಾಡಿದರು. ಮತ್ತು ಇದ್ರ ಜೊತೆಗೆ ಒಂದು ಇವತ್ತು ಬೆಳಗ್ಗೆ ನಮ್ಮ ಮಾಧ್ಯಮದವರು ಪ್ರಶ್ನೆ ಕೇಳಿದಾಗ Congress ಪಾರ್ಟಿಗೆ ಹಿಂದೆ ಹೋಗುವಂಥ ಸಂದರ್ಭ ಏನು ಬಂದಿತ್ತು ಮತ್ತು ಅಲ್ಲಿ ಏಳೆಂಟು ತಿಂಗಳ ಇದ್ದಂಥ ಸಂದರ್ಭದಲ್ಲಿರುವಂಥ ಒಂದು ಪರಿಸ್ಥಿತಿ ಮತ್ತು ಭಾರತೀಯ ಜನತಾ ಪಾರ್ಟಿಗೆ ವಾಪಸ್ ಬರುವಂಥದ್ದು ಏನು ಪರಿಸ್ಥಿತಿ ಆಯಿತು ಅನ್ನುವಂಥದ್ದು ಬಗ್ಗೆ ಸಾಕಷ್ಟು ಚರ್ಚೆ ಆಗಿದೆ. ಬೆಳಗಿಂದು ಇಂಡಿವಿಜುವಲ್ ಆಗಿ ಎಲ್ಲರೂ ಇಂಟರ್ವ್ಯೂ ತೊಗೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಹಿಂದಿನ ಸಂದರ್ಭದಲ್ಲಿ Congress ಪಾರ್ಟಿಗೆ ಹೋಗುವಂಥ ಸಂದರ್ಭ ಏನು ಬಂದಿತ್ತು ಎಲ್ಲವೂ ನಾನು ಹೇಳಿದ್ದೇನೆ. ಮತ್ತು ಈಗ ಹೊಸದಾಗಿ ಇದು ನಮ್ಮ ಮನೆ, ನಾವು ಕಟ್ಟಿ ಬೆಳೆಸಂಥ ಮನೆ ಕಳೆದ ಮೂವತ್ತ್ನಾಲ್ಕು ವರ್ಷದಿಂದ ನಮ್ಮ ಕುಟುಂಬ, ನಮ್ಮ ತಂದೆಯವರು ಇರ್ಬೋದು, ನಮ್ಮ ಕಾಕಾ ಅಂಕಲ್ ಸದಾಶಿವ ಶೆಟ್ಟರು, ಎಸ್ ಎಸ್ ಶೆಟ್ಟರು ಜನಸಂಘ ಸಂದರ್ಭದಲ್ಲಿ ಶಾಸಕರಾಗಿದ್ದರು ಮತ್ತು ಮೇಯರ್ ಆಗಿದ್ದರು, ಐದು ಸಲ ಕೌನ್ಸಿಲರ್ ಆಗಿದ್ದರು ನಮ್ಮ ತಂದೆಯವರು. ಅಲ್ಲಿಂದ ಇಲ್ಲಿವರೆಗೆ ಬೆಳವಣಿಗೆ ಎಲ್ಲರಿಗೂ ಗುರ್ತಿರುವಂಥ ವಿಚಾರ. ಹೀಗಾಗಿ ಅಸೆಂಬ್ಲಿ ಚುನಾವಣೆಯಲ್ಲಿ ಏನೋ ಕೆಲವೊಂದು ನಟ ಘಟನೆಗಳು ನಡೆದು ಆ ಹಿನ್ನೆಲೆಯಲ್ಲಿ Congress ಪಾರ್ಟಿಗೆ ಜಾಯ್ನ್ ಆಗಿದ್ದೆ ಮತ್ತು ಆಮೇಲೆ ಅಲ್ಲಿ ಎಮ್ ಎಲ್ ಸಿ ಆಗಿದ್ದು ಎಲ್ಲರಿಗೂ ಗುರ್ತಿರುವಂಥದ್ದು. ಮತ್ತು ಇವತ್ತು Congress ಪಾರ್ಟಿಯನ್ನು ಬಿಟ್ಟು ಹೊರಗೆ ಅಲ್ಲಿಂದ ಹೊರಗೆ ಬಂದು ಭಾರತೀಯ ಜನತಾ ಪಾರ್ಟಿ ಸೇರ್ಪಡೆ ಆಗೋದ್ರ ಮೂಲ ಉದ್ದೇಶ ಇವತ್ತು ನರೇಂದ್ರ ಮೋದಿಯವರು ಹತ್ತು ವರ್ಷ ದೇಶದಲ್ಲಿ ಆಡಳಿತ ಮಾಡಿ ಪ್ರಧಾನಮಂತ್ರಿಗಳಾಗಿ ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಮತ್ತು ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿ ಆಗಬೇಕು. ಅವರ ನಾಯಕತ್ವದಲ್ಲಿ ಇಡೀ ಜಗತ್ತಿನಲ್ಲಿ ಆರ್ಥಿಕವಾದಂಥ ಬಲಿಷ್ಠವಾದಂಥ ರಾಷ್ಟ್ರ ಈಗಾಗಲೇ ಆಗಿದೆ. ಮುಂದೆ ನಂಬರ್ ಟೂ, ನಂಬರ್ ತ್ರೀ ಸ್ಥಾನಕ್ಕೂ ಬರಬೇಕು, ನಂಬರ್ ಒನ್ ಸ್ಥಾನಕ್ಕೂ ಬರಬೇಕು ಅನ್ನುವಂಥದ್ದು ಇಡೀ ಒಂದು ಭಾರತದ ಜನತೆಯ ನೂರಾರು ಕೋಟಿ ಜನರ ಒಂದು ಅಭಿಲಾಷೆ ಇದೆ, ನಮ್ಮೆಲ್ಲರ ಅಭಿಲಾಷೆ ಇದೆ. ಹೀಗಾಗಿ ಅವರ ನಾಯಕತ್ವಕ್ಕೆ ನಿಷ್ಠರಾಗಿ ಮತ್ತು ಅವ್ರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕಂತ ಹೇಳಿ ನಮ್ಮದು ಒಂದಿಷ್ಟು ಅಳಿಲು ಸೇವೆಯನ್ನು ಮಾಡೋ ದೃಷ್ಟಿಯಿಂದ
ರಾಮ ಮಂದಿರ.
ಅಳಿಲು ಸೇವೆಯನ್ನು ಮಾಡೋ ಸಲುವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಸೇರ್ಪಡೆಯಾಗಿದ್ದೇವೆ. ಮತ್ತು ನಮ್ಮೆಲ್ಲರ ಒಂದು ಕನಸು ದೇಶದಲ್ಲಿ ರಾಮ ಮಂದಿರ, ಭವ್ಯವಾದಂಥ ರಾಮ ಮಂದಿರ ನಿರ್ಮಾಣ ಆಗಬೇಕನ್ನುವಂಥ ಏನು ಕನಸಿದೆ. ಹಿಂದೆ ಲಾಲ್ ಕೃಷ್ಣ ಅಡ್ವಾಣಿಯವರು ರಥಯಾತ್ರೆ ಮಾಡಿದಂಥ ಸಂದರ್ಭದಲ್ಲಿ ಹುಬ್ಬಳ್ಳಿ ಮಹಾನಗರಕ್ಕೆ ರಥಯಾತ್ರೆ ಬಂದಾಗ ಅದರ ಪೂರ್ತಿ ಅಲ್ಲೇನು ನೆಹರು ಮೈದಾನದಲ್ಲಿ ಭಾಳ ದೊಡ್ಡದಾದಂಥ ಸಾರ್ವಜನಿಕ ಕಾರ್ಯಕ್ರಮ ಇತ್ತು. ಆ ಸ್ಟೇಜ್ ಕಾರ್ಯಕ್ರಮ ಮತ್ತೊಂದು ಪೂರ್ತಿ ನಿರ್ವಹಣೆ ಮಾಡಿದ್ದು ನಾನೇ ಅನ್ನುವಂಥ ಇವತ್ತು ಎಲ್ಲರಿಗೂ ಗೊತ್ತಿರುವಂಥದ್ದು. ಮತ್ತು ರಾಮ ಮಂದಿರ ನಿರ್ಮಾಣ ಮತ್ತು ಅದಕ್ಕೆ ಅಯೋಧ್ಯೆ ವಿಚಾರವಾಗಿ ಏನು ಹೋರಾಟಗಳು ನಡೆದು ಅದರಲ್ಲಿ ನಾವು ಇನ್ವಾಲ್ವ್ ಆಗಿದ್ದು ಮತ್ತು ರಾಮ ಮಂದಿರ ನಿರ್ಮಾಣ ಆಗಬೇಕನ್ನುವಂಥ ಸಂದರ್ಭದಲ್ಲಿ ಅದಕ್ಕಾಗಿ ಹಣ ಸಂಗ್ರಹಣೆ ಏನು ನಡೀತು, ಹುಬ್ಬಳ್ಳಿಯಲ್ಲಿ ಸಹಿತ ಪ್ರಮುಖರ ಸಭೆ ಸೇರಿ ವಿಶ್ವ ಹಿಂದೂ ಪರಿಷತ್ ಜೊತೆ ಎರಡು ಕೋಟಿಗಿಂತ ಹೆಚ್ಚು ಹಣ ಸಂಗ್ರಹ ಮಾಡಿದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಹೀಗಾಗಿ ರಾಮ ಮಂದಿರ, ಭವ್ಯವಾದಂಥ ರಾಮ ಮಂದಿರ ನಿರ್ಮಾಣ ಆಗಬೇಕನ್ನುವಂಥ ಕನಸು ಇವತ್ತು ನನಸಾಗಿದೆ. ಅದು ಮೋದಿಯವರ ನೇತೃತ್ವದಲ್ಲಿ ಮತ್ತು ಮೋದಿಯವರ ನೇತೃತ್ವ ದೇಶಕ್ಕೆ ಬೇಕು ಅನ್ನುವಂಥದ್ದು ನೂರಾರು ಕೋಟಿ ಜನರ ಒಂದು ಅಭಿಲಾಷೆ. ಆ ಹಿನ್ನೆಲೆಯಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಇಲ್ಲಿ ಕಾರ್ಯಕರ್ತರ ಒಂದು ಏನು ಕೆಡರ್ ಬೇಸ್ಡ್ ಕಾರ್ಯಕರ್ತರ ಪಡೆ ಇದೆ. ನಾನು ಬೇರೆ ಬೇರೆ ಸಂದರ್ಭ ಬೇರೆ ಬೇರೆ ಜಿಲ್ಲೆಗಳ ಪ್ರವಾಸ ಮಾಡಿದಾಗೂ ಸಹಿತ ಅಲ್ಲಿದ್ದಂಥ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ನಾನು Congress ಪಾರ್ಟಿಯಲ್ಲಿ ಇದ್ದಾಗೂ ಸಹಿತ ನನಗೆ ವೈಯಕ್ತಿಕವಾಗಿ ಬಂದು ಭೇಟಿಯಾಗುವಂಥದ್ದು, ಜಗದೀಶ್ ಶೆಟ್ಟರ್ ನೀವು ಮತ್ತೆ ಮರಳಿ ಬರಬೇಕು ಅನ್ನುವಂಥ ಒಂದು ಕೂಗು, ಒಂದು ಧ್ವನಿ, ಅದರ ಜೊತೆಗೆ ರಾಜ್ಯ ನಾಯಕರ ಒಂದು ಕರೆ ಮತ್ತು ರಾಷ್ಟ್ರೀಯ ನಾಯಕರು ಅವರು ಸಹಿತ ಜಗದೀಶ್ ಶೆಟ್ಟರ್ ವಾಪಸ್ ಬರಬೇಕು ಅನ್ನುವಂಥದ್ದು ಒಂದು ಕರೆ ಮಾಡಿದಂಥ ಸಂದರ್ಭದಲ್ಲಿ ಅದಕ್ಕೆ ಸ್ಪಂದನ ಮಾಡುವಂಥ ಕೆಲಸ. ಮತ್ತು ವಿಜೇಂದ್ರ ಅವರು ಅಧ್ಯಕ್ಷರಾದ ಮೇಲೆ ಕಳೆದ ಒಂದು ತಿಂಗಳು ಎರಡು ತಿಂಗಳಿಂದ ಅವರು ಒಂದು ಹೆಚ್ಚಿನ ರೀತಿಯಂಥ ಪ್ರಯತ್ನ ಮಾಡಿ ಯಡಿಯೂರಪ್ಪನವರು ಇದಕ್ಕೆ ಮುತುವರ್ಜಿ ವಹಿಸಿ ಇನ್ನೂ ಹೆಚ್ಚಿನ ರೀತಿಯಂಥ ಇವತ್ತು ನನ್ನ ಜೊತೆ ಮಾತನಾಡಿಕೊಂಡು ಈ ಪ್ರೊಸೆಸ್ಸಿಗೆ ಒಂದು ಹೆಚ್ಚಿನ ರೀತಿಯಂಥ ಮಹತ್ವ ಕೊಡುವಂಥದ್ದು ಕೆಲಸ ಅವ್ರು ಮಾಡಿದ್ರಿಂದ ನಿನ್ನೆ ಅದು ಇದು ನಿನ್ನೆ ಕೆಲವರು ಕೇಳ್ತಾರೆ, ಏನ್ರಿ ನಾಲ್ಕು ತಾಸಿನಲ್ಲಿ ಎಲ್ಲ ಮುಗಿದು ಹೋಯ್ತಲ್ಲ ಅಂಥೇಳಿ. ನಾಲ್ಕು ತಾಸಿನ ಪ್ರಶ್ನೆ ಅಲ್ಲ, ಇದು ಕಳೆದ ಐದಾರು ತಿಂಗಳಿಂದ ಪ್ರೊಸೆಸ್ ನಡೀತಿದೆ. ಕಳೆದ ಒಂದು ತಿಂಗಳಿಂದ ವಿಜೇಂದ್ರ ಅಧ್ಯಕ್ಷ ಆದಮೇಲೆ ಅದಕ್ಕೆ ಇನ್ನೂ ಹೆಚ್ಚು ಪ್ರೊಸೆಸ್ಗೆ ಸ್ಪೀಡ್ ಬಂತು. ಇವತ್ತು ನಿನ್ನೆಗೆ ಅದು ಒಂದು ಹಂತ ಹಂತಕ್ಕೆ ಬಂದು ರಾಷ್ಟ್ರೀಯ ನಾಯಕರ ಸಮಕ್ಷದಲ್ಲಿ ಭಾರತೀಯ ಜನತಾ ಪಾರ್ಟಿ ನಮ್ಮ ಮನೆಗೆ ವಾಪಸ್ ಬರುವಂಥದ್ದಾಗಿದೆ. ಹೀಗಾಗಿ ಇಲ್ಲಿ ಖುಷಿಯಿಂದ ವಾಪಸ್ ಬರುವಂಥದ್ದಾಗಿದೆ. ಮತ್ತು ಆ ಹಿನ್ನೆಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಈ ಲೋಕಸಭಾ ಚುನಾವಣೆಯಲ್ಲಿ ಏನೊಂದು ಲಾಸ್ಟ್ ಟೈಮ್ ಇಪ್ಪತ್ತೈದು ಸೀಟ್ ಬಂದಿದ್ದು, ಅದಕ್ಕಿಂತ ಹೆಚ್ಚು ಸೀಟ್ಗಳನ್ನು ಪಡ್ಕೊಳ್ಳಿಕ್ಕೆ ಇವತ್ತು ಪ್ರಯತ್ನ, ಅದಕ್ಕೂ ನಮ್ಮದ ಕಡೆಯಿಂದ ಏನೊಂದು ಅಳಿಲು ಪ್ರಯತ್ನ ಆಗಬೇಕು. ನನ್ನ ಸಂಘಟನೆಯಲ್ಲಿ ಮೊದಲಿಂದ ತೊಡಗಿಸುವಂಥ ವ್ಯಕ್ತಿ ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡಿ ಭಾರತೀಯ ಜನತಾ ಪಾರ್ಟಿ ಯಾವ ರೀತಿ ಡೈರೆಕ್ಷನ್ ಕೊಡ್ತದೆ ಆ ಸಂಘಟನೆಯಲ್ಲಿ ತೊಡಗಿ ನಾನು ಕೆಲಸ ಮಾಡ್ತೀನಿ. ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಸೀಟುಗಳನ್ನು ಪಡ್ಕೊಳ್ಳಿಕ್ಕೆ, ಇಪ್ಪತ್ತೈದಕ್ಕೂ ಹೆಚ್ಚು ಸೀಟುಗಳನ್ನು ಪಡ್ಕೊಳ್ಳಿಕ್ಕೆ ನನ್ನದಾದಂಥ ಒಂದು ಕೈಲಾದ ಪ್ರಯತ್ನವನ್ನು ಮಾಡ್ತೀನಿ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೊಮ್ಮೆ ನರೇಂದ್ರ ಮೋದಿಯವ್ರನ್ನ ಪ್ರಧಾನಮಂತ್ರಿಯನ್ನು ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ. ಆ ಕೆಲಸವನ್ನು ನಾವು ಮಾಡ್ತೀವಿ.
ಸರ್, ನೀವು ಹಿಂದೆ ಕೆಲ ದಿನಗಳಿಂದ ಹೇಳಿದ್ರಿ BJP ಸರಿಪಡಿಸಲಾಗದಷ್ಟು ಹದಗೆಟ್ಟೋಗಿದೆ ಅಂತ ಹೇಳಿ. ಈಗ ಸರಿ ಆಗಿದೆಯಾ ಅಥವಾ ಸರಿಪಡಿಸೋಕೆ ಅಂತ ಬಂದಿದ್ದೀರಾ?
ನೋಡಿ, ಒಂದು ನಾನು ಹೇಳ್ತೀನಿ, ಆ ಸಂದರ್ಭದಲ್ಲಿ ಇರುವಂಥ ಪರಿಸ್ಥಿತಿ, ಆವತ್ತಿನ ಪರಿಸ್ಥಿತಿ ಬಗ್ಗೆ ನಾನು ಹೇಳಿದ್ದೆ. ಹೀಗಾಗಿ ಇವತ್ತು ಯಾವುದನ್ನು ರಿಪೇರಿ ಮಾಡಲಿಕ್ಕೆ ಆಗುವುದಿಲ್ಲ ಅನ್ನುವಂಥದ್ದು ನಿರಾಶೆ ಇರಬಾರ್ದು, ಆಶಾಭಾವನೆ ಇರಬೇಕು. ಆ ಹಿನ್ನೆಲೆಯಲ್ಲಿ ಅದನ್ನು ಸರಿ ಮಾಡಿಕೊಂಡು ಎಲ್ಲರನ್ನೂ ವಿಶ್ವಾಸ ತಗೊಂಡು ಒಂದು ಬಲಯುತವಾಗಿ ಪಕ್ಷವನ್ನು ಕಟ್ಟುವಂಥ ಕೆಲಸ ನಾವು ಮಾಡ್ತೀವಿ.